ನಾನು ಇನ್ನೊಂದು ವಿಷಯ ಹೇಳ, I think you don't believe ನಾನು ಇದನ್ನು ಹೇಳಿದ್ರೆ, even today ಹರ್ಕೊಂಡು ಹೋಗೋ ಹಾವನ್ನ ನನ್ನ ಲೈಫಲ್ಲಿ ನೋಡಿಲ್ಲ.
Yes ma'am. Okay okay.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಪಡ್ಬೋದು ಪ್ಲೀಸ್ ಪ್ಲೀಸ್.
ನನಗೊಂದು 2 ನಿಮಿಷ ಟೈಮ್ ಕೊಟ್ಟರೆ.
ಹಾವು ಜಂಪ್ ಮಾಡುತ್ತಾ?
ಏನ ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಈ ಒಂದು ಫೀಲ್ಡಲ್ಲಿ ವರ್ಕ್ ಮಾಡೋರಿಗೆ ತುಂಬ ಕಮ್ಮಿ ಅಟೆನ್ಷನ್. ಇವಾಗ ನೋಡಿ, ಫಿಲ್ಮ್ ಆ್ಯಕ್ಟರ್ಸ್ ಆಗಿರ್ಬೋದು, ಬೇರೆ ಯಾವ್ದಾರು ಒಂದು ಸೆಲೆಬ್ರಿಟೀಸ್ ಆಗಿರ್ಬೋದು, ಏನೋ ಬೇರೆ ಅಚೀವ್ಮೆಂಟ್ ಮಾಡಿರೋರಿಗೆ ಅತಿ ಹೆಚ್ಚು ವ್ಯೂವರ್ಶಿಪ್ ಅಥವಾ ರೆಕಗ್ನಿಷನ್ ಅನ್ನೋದು ಸಿಗುತ್ತೆ. ಆದರೆ ನಾವು ಆ್ಯಕ್ಚುಲ್ ಆಗಿ ಏನು ವರ್ಕ್ ಮಾಡ್ತಾ ಇದ್ದೀವಲ್ಲ, ಈ ವರ್ಕ್ಗೆ ರೆಕಗ್ನಿಷನ್ ಸಿಗೋದು ತುಂಬ, Thank you, ತುಂಬ ಕಮ್ಮಿ.
Real heroes.
ಸೊ ಹಾಗಾಗಿ ಈ ಒಂದು ಅವಕಾಶನ ನಾವು ಉಪಯೋಗಿಸ್ಕೋಬೇಕು ಅಂತಂದರೆ, ನಾವು ಎಲ್ಲರೂ ಇಷ್ಟು ವರ್ಷದಿಂದ ಸಂರಕ್ಷಕರಾಗಿ ನಾವು ಏನು ಒಟ್ಟಿಗೆ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ, ಅದನ್ನು ಒಬ್ಬರು ರೆಪ್ರೆಸೆಂಟ್ ಮಾಡಿ ಅವ್ರ ಮನಸ್ಸಲ್ಲಿರೋ ಮಾತನ್ನು ನನ್ನ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಈ ಒಂದು ವಿಶ್ವ ಹಾವಿನ ದಿನಾಚರಣೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
That's so nice. Actually ನಂಗೆ ತುಂಬ ಖುಷಿ ಆಯ್ತು ಇವ್ರು ಹೇಳ್ದಾಗೇನೆ. ನಾನು ಇನ್ನೊಂದು ವಿಷಯ ಹೇಳ, I think you don't believe ನಾನು ಇದನ್ನು ಹೇಳಿದ್ರೆ, even today ಹರ್ಕೊಂಡು ಹೋಗೋ ಹಾವನ್ನ ನನ್ನ ಲೈಫಲ್ಲಿ ನೋಡೇ ಇಲ್ಲ.
Yes ma'am. Okay okay ಓಕೆ. ಇಲ್ಲಿ ತನಕ
ನಾನು ರಿಯಲ್ ಲೈಫಲ್ಲಿ ನೋಡೇ ಇಲ್ಲ.
ಓಕೆ, ನೋಡೇ ಇಲ್ಲ.
ನಾನು ನೋಡೇ ಇಲ್ಲ. ಎಲ್ಲರೂ ಆಶ್ಚರ್ಯ ಪಡ್ಬೋದು.
ನನಗೊಂದು 2 ನಿಮಿಷ ಟೈಮ್ ಕೊಟ್ಟರೆ.
ಪ್ಲೀಸ್ ಪ್ಲೀಸ್. ಮೈ ಗಾಡ್, ಹೇಳಕ್ಕಾಗಲ್ಲ ರೀ. ಇವ್ರ ಒಳ್ಳೆ ಮನೆಯಲ್ಲಿ
ನಾನಿನ್ನ ಸೆಂಟೆನ್ಸೇ ಕಂಪ್ಲೀಟ್ ಮಾಡಿಲ್ಲ, ಆಗ್ಲೇ ಗೊತ್ತಾಗೋಯ್ತು ಇವ್ರಿಗೆ.
ಆಟ ಸಾಮಾನ್ ತರ ತಗೊಂಡ್ ಬಂದು ಇಲ್ಲೆಲ್ಲ ಬಿಟ್ಬಿಡ್ತಾರೆ ಅಷ್ಟೇ. ಆಮೇಲೆ ಅಷ್ಟು ಒಂದು ಲೈಕ್ ಏನೋ ಪವರ್ ಇದೆ ಇವ್ರ ಹತ್ರ, ಅಷ್ಟು ಜನ ಇದ್ದಾರೆ ಇವ್ರ ಹತ್ರ. ಇನ್ಫ್ಯಾಕ್ಟ್ ಸೂರ್ಯನ್ ಬೆಸ್ಟ್ ಫ್ಯಾಮಿಲಿನೇ ಎಲ್ಲ ಸ್ನೇಕ್ಸ್ ಅಂತ ಹೇಳ್ಬೋದು in fact.
ಹೌದು.
So yes, seriously Surya, ನಾನು ನನ್ನ ಲೈಫಲ್ಲಿ ಹರ್ಕೊಂಡು ಹೋಗೋ ಹಾವನ್ನ ಇವತ್ತವರೆಗೂ ನಾನು ನೋಡೇ ಇಲ್ಲ. ಮೂವೀಸಲ್ಲಿ ನೋಡಿದ್ದೀನಿ, ಅಥವಾ ಲೈಕ್ ಯಾರಾದ್ರೂ ಹಿಡ್ಕೊಂಡಿದ್ರೆ, ಅಥವಾ ಈಗ ಗೊತ್ತಲ್ಲ ಕೆಲವರೆಲ್ಲ ಆಟ ಆಡಿಸ್ಬೇಕಾದ್ರೆ ಅಲ್ಲಿ, ಆಮೇಲೆ ಝೂನಲ್ಲಿ ನೋಡಿದ್ದೀನಿ.
ಓಕೆ, ಹೌದು ಹೌದು. ಓಕೆ ಓಕೆ ಓಕೆ.
ಬಿಟ್ರೆ ನಾನು ಇವತ್ತವರೆಗೂ ಎಲ್ಲೂ ಹರಿದಿರೋ ಹಾವನ್ನ ನಾನು ನೋಡೇ ಇಲ್ಲ.
ಅಂದ್ರೆ ಒಬ್ರು ಮೈಸೂರು ಸಿಟಿಸನ್ ಆಗಿ ನೀವು ಮೈಸೂರಲ್ಲಿ ಫ್ರೀಯಾಗಿ ಓಡಾಡ್ತಿರೋ ಹಾವನ್ನು ನೋಡಿಲ್ವಾ? ಇಲ್ವಾ? ಹಂಗ ನೀವು ನನ್ನ ಜೊತೆ ರೆಸ್ಕ್ಯೂಗೆ ಬಂತು ಅಂತಂದ್ರೆ ಖಂಡಿತವಾಗ್ಲೂ ನೋಡ್ಬೋದು.
ಎಸ್, ನಾನು ಮೈಸೂರಲ್ಲೇ ಅಲ್ಲ, ನಾನು ನನ್ನ ಲೈಫಲ್ಲೇ ನೋಡಿಲ್ಲ.
Okay okay.
ಲೈಫಲ್ಲೇ ನಾನು ನೋಡಿಲ್ಲ. ಒಂದು ಕೂತಿರುತ್ತೆ, ಇಲ್ಲ ಲೈಕ್ ಜಸ್ಟ್ ಒಂದು ಲೇಡ್ ಆನ್ ಆಗಿರುತ್ತೆ ಅದು.
ಕ್ಯಾಪ್ಟಿವಿಟಿಲಿರೋ ಹಾವನ್ನು ನೋಡಿದ್ರೆ, ಆದ್ರೆ ವೈಲ್ಡಲ್ಲಿ ನೋಡಿಲ್ಲ.
ಯಾ, ವೈಲ್ಡಲ್ಲಿ ನೋಡಿಲ್ಲ.
ಓಕೆ,
ಸೊ ಹಾಗಾಗಿ ಆ ಸಾಹಸನೂ ಬೇಡ.
ಆದಷ್ಟು ಬೇಗ ಕಾಣಿಸ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಯ್ಯಯ್ಯೋ.
ಅದು ಒಂದು ಲರ್ನಿಂಗೇ ಮ್ಯಾಮ್.
Okay.
ಹಾವು ಹರಿದಾಡ್ತಾ ಇದೆ ಅಂದ್ರೆ ಇವಾಗ ಒಂದ್ ಕಡೆ ಕೂತಿರ್ಬೇಕಾದ್ರೆ ಹಾವನ್ನ ನೀವು ಈಸಿಯಾಗಿ ರೆಕಗ್ನೈಸ್ ಮಾಡ್ಬೋದು. ಆದ್ರೆ ಮೂವಿಂಗ್ ಅಲ್ಲಿ ಹಾವನ್ನ ರೆಕಗ್ನೈಸ್ ಮಾಡೋದಕ್ಕಾಗಲ್ಲ.
Okay.
ಇಲ್ಲಾಂದ್ರೆ ಒಂದು ಮೂವ್ಮೆಂಟ್ ಪ್ಯಾಟರ್ನ್ ಬೇರೆ ತರ ಇರುತ್ತೆ.
I just wanted to ask something, like ಹಾವು ಜಂಪ್ ಮಾಡುತ್ತಾ? ಇದೆಯಾ ಆ ಕ್ಯಾಟಗರಿ?
ಜಂಪ್ ಮಾಡುತ್ತೆ, ಆದ್ರೆ ಹಾರಲ್ಲ ಮೇಡಮ್.
ಓಕೆ
ಸೊ ಜಂಪ್ ಅಂತಂದ್ರೆ ಈಗ ಲಾಕ್ಡೌನ್ ಟೈಮಲ್ಲಿ ನಾವು ಒಂದು ಹಾವನ್ನು ರೆಸ್ಕ್ಯೂ ಮಾಡಿದ್ವಿ. ಹಾರುವ ಹಾವು ಅಂತ ಕನ್ನಡದಲ್ಲಿ ಕರೆಯೋದು. ಯಾಕೆಂದ್ರೆ ಲಿಟ್ರಲ್ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಅದು ಆರ್ನೆಟ್ ಫ್ಲೈಯಿಂಗ್ ಸ್ನೇಕ್ ಅಂತ. ಸೊ ಫ್ಲೈಯಿಂಗ್ ಅಂದ್ರೆ ಏನು?
ಓಕೆ, ಹಾರದು.
ಹಾರೋದು. ಆದ್ರೆ ಹಾವು ರೆಕ್ಕೆ ಇಲ್ಲ. ಒಂದು ಮರದಿಂದ ಇನ್ನೊಂದು ಮರಕ್ಕೆ ತನ್ನ ಜೀವವನ್ನು
ರಕ್ಷಣೆ ಮಾಡ್ಕೊಳ್ಳೋದು.
ಒಂದು ಮರದಿಂದ ಇನ್ನೊಂದು ಮರಕ್ಕೆ ತನ್ನ ಜೀವವನ್ನು ರಕ್ಷಿಸ್ಕೊಳ್ಳೋದಕ್ಕೋಸ್ಕರ ಅದು ಜಂಪ್ ಮಾಡುತ್ತೆ. ಸೊ ಯಾವಾಗ ಅದು ಒಂದು ಮರದ ಕೊಂಬೆ ಮೇಲೆ ಕೂತಿರುತ್ತೆ, ಯಾವುದೋ ಒಂದು ಪಕ್ಷಿ ಅದನ್ನು ಹಿಡಿಯಕ್ಕೆ ಬರ್ತಾ ಇರೋದು, ಅದು ಆಲ್ರೆಡಿ ಕಾಣಿಸ್ಬಿಟ್ಟಿರುತ್ತೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ದೂರದಲ್ಲಿ ಬರ್ತಾ ಇರೋ ಪಕ್ಷಿ ಏನು ಮಾಡುತ್ತೆ, ಈ ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ರಪ್ ಅಂತ ಜಂಪ್ ಮಾಡುತ್ತೆ. ಸೊ ಬಿಲ್ಡಿಂಗಿಂದ ಬಿಲ್ಡಿಂಗಿಗೂ ಜಂಪ್ ಮಾಡ್ಬೋದು, ಮೇಲಿಂದ ಕೆಳಗಡೆ ಎಷ್ಟೋ ಅಡಿ, ಒಂದು 80ರಿಂದ 100 ಅಡಿ ತನಕನೂ ಬಿದ್ದರೂ ಏನಾಗಲ್ಲ ಅದಕ್ಕೆ ಹೈಟಿಂದ.
okay,
ಸೊ ಆ ಒಂದು ಅಬಿಲಿಟೀಸ್ ಆ ಒಂದು ಹಾವುಗಳಿಗಿದೆ. ಸೊ ಮರ ಹತ್ತುತ್ತೆ, ಬಿಲದ ಒಳಗಡೆ, ಭೂಮಿ ಒಳಗಡೆ ವಾಸ ಮಾಡುತ್ತೆ, ನೀರಲ್ಲಿ ವಾಸ ಮಾಡುತ್ತೆ, ಗಿಡಗಳಲ್ಲಿ ವಾಸ ಮಾಡುತ್ತೆ. ಸೊ ಎಲ್ಲ ಒಂದು ಡೆಸರ್ಟಲ್ಲಿ ವಾಸ ಮಾಡುತ್ತೆ, ಸ್ನೋ ಅಲ್ಲೂ ಕೂಡ ಕಂಡು ಬಂದಿದೆ. ಸೊ ಎಲ್ಲ ಒಂದು ಟೆರೇನ್ಗೂ ಅಡಾಪ್ಟ್ ಆಗಿರ್ತಕ್ಕಂಥ ಒಂದು ಹಾವುಗಳು ನಮ್ಮ ಒಂದು ಭೂಮಿಯಲ್ಲಿ ಇದ್ದಾವೆ. ನಮ್ಮ ಭಾರತ ದೇಶ ಒಂದು 300ಕ್ಕೂ ಹೆಚ್ಚು ಜಾತಿ ಹಾವುಗಳಿಗೆ ಮನೆಯಾಗಿದೆ. ಆ ಒಂದು 300 ಜಾತಿಯಲ್ಲಿ 75ಕ್ಕೂ ಹೆಚ್ಚು ಜಾತಿಯ ಹಾವುಗಳು ವಿಷಕಾರಿಯಾಗಿದ್ದಾವೆ.
very nice, very
ಸೊ ಅದರಲ್ಲಿ 4 ಜಾತಿ ಹಾವನ್ನು ನಾವು ಭಾರತದ ಅತಿ ದೊಡ್ಡ ವಿಷಕಾರಿ ಹಾವುಗಳು ಅಂತ ಹೇಳಿ big four venomous snakes of India ಅಂತ ಕರಿತೀವಿ. ಸೊ ಅದರಲ್ಲಿ ನಾಗರ ಹಾವು, ಮಂಡಲದ ಹಾವು, ಕಟ್ಟ ಹಾವು ಹಾಗೂ ಗರಗಸ ಮಂಡಲದ ಹಾವು, ಈ 4 ಜಾತಿಯ ಹಾವುಗಳನ್ನು ನಾವು ಆ ಒಂದು ಭಾರತದ ಅತಿ ದೊಡ್ಡ ವಿಷಕಾರಿ, 4 ಅತಿ ದೊಡ್ಡ ವಿಷಕಾರಿ ಹಾವುಗಳಿಗೆ ಕ್ಯಾಟಗರೈಸ್ ಮಾಡಿದ್ವಿ. ಯಾಕೆ? ಜನಗಳ ಮನೆ ಹತ್ರ ಬರ್ತಕ್ಕಂತಹ ಅತಿ ಕಾಮನ್, ಲೈಕ್ ಮೋಸ್ಟ್ ಫೌಂಡ್ ಅಥವಾ ಅತಿ ಸುಲಭವಾಗಿ ಕಾಣಿಸ್ತಕ್ಕಂಥ ಅಥವಾ ವಾಸ ಮಾಡ್ತಕ್ಕಂಥ ಇರ್ತಕ್ಕಂತಹ ಹಾಗೂ ಸಂಖ್ಯೆಯಲ್ಲಿ ಹೆಚ್ಚಾಗಿರ್ತಕ್ಕಂಥ ಹಾವುಗಳು ಆ 4 ಜಾತಿಯ ಹಾವುಗಳು, ಅದರಲ್ಲೂ ವಿಷಕಾರಿಯಲ್ಲಿ.
ವಿಷಕಾರಿ.
ಹಾಗೆ ಅತಿ ಹೆಚ್ಚು ಕಡಿತದ ಸಂಖ್ಯೆನೂ ಆಗ್ತಾ ಇರೋದು ಆ 4 ಹಾವಿಂದಾನೆ.
ಹ್ಮ್ ಹ್ಮ್
ಸೊ ನಮ್ಮ ದೇಶದಲ್ಲಿ ವರ್ಷಕ್ಕೆ 60ರಿಂದ 80 ಸಾವಿರ ಜನ ಪ್ರತಿ ವರ್ಷ ಜೀವವನ್ನು ಕಳೆದುಕೊಳ್ತಾ ಇದ್ದಾರೆ ಹಾವು ಕಡಿತಕ್ಕೊಳಗಾಗಿ, ಹಾಗೂ 5 ಲಕ್ಷಕ್ಕೂ ಹೆಚ್ಚು ಬೈಟ್ ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ.
ಓಕೆ. ಹ್ಮ್
ಸೊ ಇದೆಲ್ಲ ಆಗ್ತಾ ಇರೋದು ಏನಕ್ಕೆ? Lack of awareness. So ಆ ಒಂದು ಅವೇರ್ನೆಸ್ಸನ್ನು ತರೋದಕ್ಕೇನೆ ನಾವು ಇಷ್ಟು ದಿನದಿಂದ ಟ್ರೈ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ನಾವು ಏನಂತ ಹೇಳ್ತೀವಿ ಪ್ರತಿಯೊಂದು ವೀಡಿಯೋಲಿ, ಶೂಸ್ ಹಾಕೊಳ್ಳಿ, ಟಾರ್ಚ್ ಯೂಸ್ ಮಾಡಿ, ಗಂಬೂಟ್ಸ್ ಯೂಸ್ ಮಾಡಿ, ಲೈಟ್ ಯೂಸ್ ಮಾಡಿ, ಏನಾರು ಪದಾರ್ಥಗಳು ಗುಡ್ಡೆ ಹಾಕಿದ್ದೀರಾ ಅಂತಂದರೆ ಅದನ್ನು ಎಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಕೋಲಲ್ಲಿ ಕಡ್ಡಿಲಿ ಎಲ್ಲ ಎಳ್ಕೊಂಡು ನೋಡಿ, ಕತ್ತಲೆ ಆಗೋಕ್ಕಿಂತ ಮುಂಚೆ ಏನೇ ಕೆಲಸ ಇದ್ದರು ಸೌದೆ ಒಲೆ ಹಾಕೋದು. ಇವಾಗ ಬೆಳಗಿನ ಜಾವ 5 ಗಂಟೆಗೆ ಸೌದೆ ಒಲೆ ಹಾಕ್ತಾರೆ, ಅದಕ್ಕೆ ಬೆಳಗ್ಗೆ 5 ಗಂಟೆಗೆ ಅಲ್ಲಿ ಕೂತಿರುತ್ತೆ. ಏನಕ್ಕೆ? ರಾತ್ರಿ ಚಳಿ ಚಳಿ ಇರುತ್ತೆ, ಸೌದೆ ಮಧ್ಯೆ ಬೆಚ್ಚಗಿರುತ್ತೆ ಅಂತ ಹೋಗಿ ಕಾಯಿ ಮೊಟ್ಟೆ ಮಧ್ಯೆ ಕೂತಿರುತ್ತೆ. ಅದ್ರ ಬದಲು ಸಾಯಂಕಾಲನೇ, ಹಿಂದಿನ ದಿನ ಸಾಯಂಕಾಲನೇ ಒಂದಷ್ಟು ಗುಡ್ಡೆ ಹಾಕಿ ನಾಳೆ ಬೆಳಗ್ಗೆ ಎಷ್ಟು ಬೇಕು ಅಂತ ಇಟ್ಕೊಂಡ್ಬಿಟ್ರೆ ಆವಾಗ ಸುಲಭವಾಗಿ ಅವರು.
ಅದು ಸ್ವಲ್ಪ ನಮ್ಮ ಒಂದು awareness is also very important.
ಹೌದು ಹೌದು. So ಅದನ್ನು ಆಮೇಲೆ ಬ್ಲೇಮ್ ಮಾಡೋಕ್ಕಾಗಲ್ಲ.
ನಾವು okay,
ಸೊ ಸುಮ್ಮನೆ ಅದು ಬ್ಲೇಮ್ ತಗೋತಾ ಇದೆ, ಕಚ್ಬಿಡ್ತು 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 ಅಂತ ಅದು ಬ್ಲೇಮ್ ತಗೊಳ್ತಾ ಇದೆ.
point to be noted. So
so ಮೊನ್ನೆ ನಾವು ಒಬ್ಬರು ಫೋನ್ ಮಾಡಿದ್ರು ನನಗೆ, ಸರ್ ನಾನು ನಿಮ್ಮ ವೀಡಿಯೋಸ್ ಎವ್ರಿ ಡೇ ನೋಡ್ತೀನಿ ಸರ್, ಆದರೆ ನನಗೇನಾಗೋಯ್ತು ಅಂದರೆ ಸರ್, ವಾಶ್ರೂಮ್ಗೆ ಹೋಗೋದಕ್ಕೆ ಅಂತ ಹೋದೆ ರಾತ್ರಿ, ಹಾವು ಕಚ್ಬಿಡ್ತು, ಯಾವ ಹಾವು ಗೊತ್ತಾಗಿಲ್ಲ. ನಾನು ಅದಕ್ಕೆ ಹೇಳಿದೆ, ನಾನು ವೀಡಿಯೋಸ್ ಎವ್ರಿ ಡೇ ನೋಡ್ತೀರಾ ಅಂದರೆ ನನ್ನ ವೀಡಿಯೋ ನಾನು ಏನು ಹೇಳ್ತೀನಿ, ಟಾರ್ಚ್ ಯೂಸ್ ಮಾಡಿ, ಲೈಟ್ ಯೂಸ್ ಮಾಡಿ, ಶೂಸ್ ಚೆಕ್ ಮಾಡಿಬಿಟ್ಟು ಹಾಕೊಳ್ಳಿ, ಮಲ್ಗೋಕ್ಕಿಂತ ಮುಂಚೆ ಮನೆ ಸುತ್ತಮುತ್ತ ಸರೌಂಡಿಂಗ್ಸ್ ಒಳಗಡೆ, ಮನೆ ಒಳಗಡೆ ಚೆಕ್ ಮಾಡಿ. ಯಾಕಂದರೆ ಈಗ ನಾಗರಾವ್ ಮರಿಗಳಾಗ್ತದೆ, ಎಂತೆಂಥ ಜಾಗದಲ್ಲಿ ಹಾವಿನ ಮರಿಗಳು ಬರ್ತಾ ಇದೆ ಗೊತ್ತಾ? ಕಿಚನಲ್ಲಿ, ಬೆಡ್ರೂಮಲ್ಲಿ, ಬಾತ್ರೂಮಲ್ಲಿ.
ಹೆದರ್ಕೋಬೇಡಿ. ಇದು ಗ್ರೌಂಡ್ ಫ್ಲೋರಲ್ಲಿ ಇರೋರು ಮಾತ್ರ ಕೇಳಿಸ್ಕೊಂಡು ಗಾಬರಿಯಾಗಿ ಫಸ್ಟ್ ಫ್ಲೋರಲ್ಲಿ ಇರೋರು ಅಪ್ಪ ಸದ್ಯ ನಮ್ಮ ಮನೆಗೆ ಬರಲ್ಲ ಅಂತ ಅನ್ಕೋಬೇಡಿ. First floor, second floor, third ಫ್ಲೋರಲ್ಲೂ ಕೂಡ ಹಾವುಗಳು ಸಿಗ್ತಾ ಇದ್ದಾವೆ, ಮರಿಗಳು ಹೇಗೋ ಬರ್ತಾ ಇದ್ದಾವೆ. ಸೊ ಅವುಗಳನ್ನು ಕೂಡ ಬದುಕಬೇಕು, ಅವಸ್ಕೊಳ್ಳೋದಕ್ಕೊಂದು ಜಾಗ ಹುಡ್ಕೊಂಡು ಎಲ್ಲೋ ಬರ್ತವೆ ಪಾಪ. ಮನೆ ಇಲ್ಲ, ಮನೆ ಕಿತ್ಕೊಂಡ್ಬಿಟ್ಟಿದ್ದೀವಿ, ಅದು ಎಲ್ಲೋ ಇರೋ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಅವಸ್ಕೊಂಡು ಬದುಕ್ತಾ ಇದ್ದಾವೆ ಅಷ್ಟೇ. ದಯವಿಟ್ಟು ಕೊಲ್ಲಬೇಡಿ, ಕರೆ ಮಾಡಿ. ಈ ರೀತಿ ಅವೇರ್ನೆಸ್ಸನ್ನು ನಾನು ಕೊಡ್ತಾ ಬರ್ತಾ ಇದ್ದೆ. ಬರ್ತಾ ಇದ್ದಿದ್ದರಿಂದ ಅವ್ರು ಕೇಳಿದೆ, ನಾನು ಕ್ವಶನ್ ಮಾಡಿದೆ, ನನ್ನ ವೀಡಿಯೋಸ್ ನೋಡ್ತಿರಲ್ಲ, ಅದ್ರಲ್ಲಿ ಗೊತ್ತಾಗಲ್ವಾ ನಿಮಗೆ ಅಂತ. ಸರ್ ಹೆಂಗೋ ಆಗೋಯ್ತು ಸರ್ ತಪ್ಪು, ಆದರೆ ಒಂದ್ಸಲ ಜೀವ ಹೋದರೆ ವಾಪಸ್ ಬರುತ್ತಾ ಮೇಡಮ್?
ನಿಜ.
ಬರಲ್ಲ ಅಲ್ವಾ? ಸೊ ಏನಕ್ಕೆ ಜಾಗ್ರತೆ. ನಾನೇನೆ ಗಾಡಿಯಿಂದ ಎಲ್ಲೋ ಒಂದು ಕಡೆ ಕತ್ತೆ ನಿಲ್ಲಿಸ್ತೀನಿ ಅಂತಂದರೆ, ಇಳಿಬೇಕು ಅಂತಂದರೆ ಫಸ್ಟು ಟಾರ್ಚ್ ಹಾಕಿ ಕೆಳಗಡೆ ಹುಲ್ ಮಧ್ಯೆ ಏನಾರು ಇದೆಯಾ ಅಂತ ಚೆಕ್ ಮಾಡಿ ಆಮೇಲೆ ನಾನು ಇಳಿಯೋದು. ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಹಾವನ್ನ ಕಣ್ಮುಂದೆನೇ ಇಟ್ಕೊಂಡು ಕೈಯಲ್ಲೇ ಎತ್ಕೊಂಡ್ರು ಕೂಡ ನಾನು ಚೆಕ್ ಮಾಡಿ ನಾನು ಹಿಡಿತೀನಿ. ಯಾಕೆ ನನಗೆ ಕಚ್ಚಿದ್ರೆ ನನಗೂ ಕೂಡ ತೊಂದರೆನೇ ಆಗೋದು.
ಹೌದು.
ಸೊ ಹಾಗಾಗಿ ದಯವಿಟ್ಟು ಈ ಒಂದು ಸೀಸನಲ್ಲಿ ಕೇರ್ಫುಲ್ ಆಗಿರಿ. ಮರಿಗಳು ಅತಿ ಹೆಚ್ಚಾಗಿ ಆಚೆ ಬರ್ತಾ ಇದ್ದಾವೆ. ಸೊ I hope ನನಗೆ ಇಷ್ಟು ಸಿಕ್ಕಿರ್ತಕ್ಕಂಥ ಸಮಯದಲ್ಲಿ ನಾನು ಅತಿ ಹೆಚ್ಚು ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಂತ.
ವೆರಿ ಮಚ್, ವೆರಿ ಮಚ್.
ಹಾಗೂ ವೀಕ್ಷಕರಿಗೆ ಅಥವಾ ಕೇಳುಗರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಕೇಳುಗರಿಗೆ
ಇಷ್ಟೋ ತನಕ ನನ್ನ ಒಂದು ಮಾತನ್ನು ಕೇಳಿದ್ದೀರಾ. ದಯವಿಟ್ಟು ಹೀಗೆ ನಮ್ಮಂಥ ಪ್ರಾಣಿಗಳ ಸಂರಕ್ಷಕರನ್ನು ನಿಮ್ಮ ನಿಮ್ಮ ಭಾಗದಲ್ಲಿ ಪ್ರೋತ್ಸಾಹಿಸಿ ಅವ್ರಿಗೆ ಒಂದು ಬೆಟರ್ ಫೆಸಿಲಿಟೀಸನ್ನು ಕೊಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತೀನಿ.
fantastic, fantastic, very informative. Thank you, thank you so much Surya. Already ನಾ ಹೇಳ್ದಾಗೇನೆ ಇನ್ನು ಸಾಕಷ್ಟು ಜೀವಗಳು ನಿಮ್ಮ ಕಡೆಯಿಂದ ಉಳಿತಾ ಬರ್ತಾ ಇರಲಿ. And I wish all the very best and please take care of yourself, because ನೀವಿದ್ರೇನೆ ಎಷ್ಟೋ ಜೀವಗಳಿಗೆ ಇನ್ನಷ್ಟು ಜೀವಗಳು ಕೂಡ ಸಿಗುತ್ತೆ.
Thank you ma'am.
ನೀವು ಹುಷಾರಾಗಿರೋದು ಕೂಡ ತುಂಬಾನೇ ಮುಖ್ಯ. and S, ಇದಿಷ್ಟು ಕೂಡ ಆಗಿತ್ತು ಇವತ್ತಿನ ವರ್ಲ್ಡ್ ಸ್ನೇಕ್ ಡೇ ಪ್ರಯುಕ್ತ.
Sure ma'am.
ಆ್ಯಂಡ್ ನನ್ನ ಜೊತೆನಲ್ಲಿರುವಂಥ ನಮ್ಮ ಕೀರ್ತಿ ಸೂರ್ಯ ಅವ್ರ Surya Keerthi ಎರಡೂ ಒಂದೇ, ಇವರೇನೆ.
Suryakeerthi. <laughs>
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.